Guys, welcome to my channel V Bro vlogs. ಇವತ್ತಿನ ವ್ಲಾಗ್ ಏನಂತ ನೀವು ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರಾ. ಸೊ ಇವತ್ತಿನ ವ್ಲಾಗ್ ಏನಂದರೆ, ನಾವು ದಸರಾದಲ್ಲಿ ಬರುತ್ತಲ್ಲ ನೋಡಿ ಆನೆ, ಆ ಆನೆ ನೋಡೋಕೆ ಹೋಗ್ತೀವಿ. ಯಾಕಂದರೆ ಇವಾಗ ಐದೂವರೆ ಮೇಲೆ ಅರಮನೆಯಿಂದ ಕರ್ಕೊಂಡು ಬರ್ತಾರೆ ಈಚೆ ಟ್ರೈನಿಂಗ್ ಮಾಡೋಕ್ಕೋಸ್ಕರ. ಸೊ ನಾನು ಮತ್ತು ಇವ್ರು ಹೋಗ್ತಾ ಇದ್ದೀವಿ. ಸೊ ಬನ್ನಿ ಗೈಸ್, ನೋಡೋಕೆ ಹೋಗೋಣ. ಇಲ್ಲೆಲ್ಲಾನು ಲೈಟ್ ಹಾಕ್ತಾರೆ ರಾತ್ರಿ ಹೊತ್ತು. ಅವಾಗ ಆ ಕಡೆಯಿಂದ ಬರ್ಬೇಕಾದ್ರೆ ಕತ್ಲಾಗಿರ್ತಲ್ಲ, ಅವಾಗ ತೋರಿಸ್ತೀವಿ.
ಆ ಕಡೆ ಬರೋಕೆ ಸಿಗುತ್ತಿರೋ ವಿಡಿಯೋ ಫುಟೇಜು.
ಆ ಕಡೆಯಿಂದ ಬರ್ಬೇಕಾದ್ರೆ ಚೆನ್ನಾಗಿ ಹಾಕಿರ್ತಾರೆ. ಸೊ ಅಲ್ಲಿಂದ ಬರ್ಬೇಕಾದ್ರೆ ಅಲ್ಲಿ ರೋಡ್ ಬ್ಲಾಕ್ ಆಗ್ಬಿಟ್ಟಿತ್ತು. ಸೊ ತಿರುಗಿಸ್ಕೊಂಡು ಬರ್ತಾ ಇದೀವಿ ಮತ್ತೆ.
ರೋಡ್ ಏನಕ್ಕೆ ಬ್ಲಾಕ್ ಮಾಡಿರೋದು?
ಅದು ಆನೆ ಬರ್ಬೋದು ಅನ್ಸುತ್ತೆ ಅಲ್ಲಿಂದಾನೆ.
ಸರ್ಕಲ್ ಆನೆ ಬರುತ್ತೆ ಅಲ್ಲಿ ಮೋಸ್ಟ್ಲಿ, ಕರೆಕ್ಟ್. ಆ ಸರ್ಕಲ್ ಬಂದು ಅಲ್ಲಿಂದನೇ ಪಾಸ್ ಆಗೋದು.
ಹಾ, ಆ ಕಡೆ ಪಾಸ್ ಆಗೋದ ಈ ಕಡೆನಾ?
ಅದಕ್ಕೆ ಗಾಡಿಗಳು ಈಗೆಲ್ಲ ಕ್ಲೋಸ್ ಮಾಡಿದಾರೆ. ಈಗ ಗಾಡಿಗಳು ಯಾವ ಬಿಡ್ದಂಗೆ ಕ್ಲೋಸ್ ಮಾಡಿರೋದು.
ಆ ಕಡೆ ಪಾಸ್ ಆಗೋದ ಈ ಕಡೆ?
ಅಲ್ಲಿ ಮನೆ ಅರಮನೆಯಿಂದ ಬಂದು ಈಗ ನೋಡೋದು ಸರ್ಕಲ್, ಆ ಸರ್ಕಲ್ ಪಾಸ್ ಆಗ್ತವೆ.
ಹಾ,
ಅದಕ್ಕೆ ಈ ಕಡೆ ಗಾಡಿಗಳು ಸ್ಟಾಪ್ ಮಾಡ್ಬಿಡ್ತಾರೆ. ಇನ್ನ ಹೋದ್ರೆ ಅನುಕೂಲ ಆಗೋದು.
ಲೈಟಿಂಗ್ಸ್ ನೋಡಿ ಎಲ್ಲ ರೆಡಿ ಮಾಡಿದ್ದಾರೆ. ನೈಟ್ ಒಂದ್ ಏಳು ಗಂಟೆ ಅಷ್ಟೊಂದು ಆನ್ ಮಾಡ್ತಾರೆ ಗೈಸ್. ಫ್ರಂಟೇ ಗೈಸ್ ಇದು front gate.
Front gate
ತುಂಬಾ ದಸರಾ ಟೈಮಲ್ಲಿ ಇದೆಲ್ಲ ನೋಡಕ್ಕೆ ಏನೋ ಒಂಥರ ಖುಷಿ. ಇಲ್ಲಿ ಎಕ್ಸಿಬಿಷನ್ ಗ್ರೌಂಡ್, ಎಕ್ಸಿಬಿಷನ್ ಮಾಡ್ತಾರೆ
ಗೈಸ್. ಆಲ್ರೆಡಿ ಆನೆಗಳು ಹೊಂಟೋಗ್ಬಿಟ್ಟು ನಾವು ಬರೋಷ್ಟರಲ್ಲಿ ಏನೋ ಕೆ ಆರ್ ಸರ್ಕಲ್ ವೃತ್ತಕ್ಕೆ ಹೋಗಿದೆ. ಆ ಕಡೆ ಬಂದ್ರೆ ನಂದು ಏನು ಐದು ನಿಮಿಷ ಬರುತ್ತೆ ಅಂತ ಹೇಳಿ ನೋಡೋಣ. ಬಂದ್ರೆ ಆ ಕಡೆ ತೋರಿಸ್ತೀನಿ ಗೈಸ್, ನೋಡೋಣ.
Sir palace Back side ಹೋಗಿ.
guys.
ಇಲ್ಲ ಇಲ್ಲ, ಪ್ಯಾಲೇಸ್ ಇಲ್ಲ ಬಿಡ್ತಾರೆ ಎಷ್ಟೊತ್ತಲ್ಲ?
ಸರ್ ಇವಾಗ ಐದೂವರೆ ಕ್ಲೋಸು, ಮತ್ತೆ ಏಳು ಗಂಟೆಗೆ ಓಪನ್ ಆಗಿದೆ.
ಹಾಂ, ಏಳು ಗಂಟೆ ಏನು ಫ್ಲವರ್ ಶೋಗಾ ಒಳಗಡೆ?
ಸಪ್ಲಾ ಫ್ಲವರ್ ಶೋ ಏಳು ಗಂಟೆಗೆ
ಹಾಂ,
ಫ್ಲವರ್ ಶೋ ಇದೆ ಅಂತ.
ವರಸ್ವಾಮಿ ಗೇಟ್ ಹೋಗಿ
ಏಳು ಗಂಟೆಗೆ ಫ್ಲವರ್ ಶೋ ಇದೆ.
ನೋಡಿ. ಟಾಂಗಾದಲ್ಲಿ ಕುದುರೆ ಗಾಡೀಲಿ
ಇಲ್ಲ ಇಲ್ಲ, ಕುದುರೆ ಕಡೆ ಬೇಡ,
ಆಟೋದಲ್ಲಿ
ಗಾಡಿ ಇದೆ ನಮ್ದೇನೇನು.
ಇಲ್ಲಿ ಫ್ರೀ ಪಾರ್ಕಿಂಗ್ ಮಾಡ್ಬಿಡಿ.
ಹಾಂ, ನಿಲ್ಸಿದೀವಿ ಇಲ್ಲಿ, ಗಾಡಿ ನಿಲ್ಸೈತೆ.
ಇಲ್ಲಿ ಫ್ರೀ ಪಾರ್ಕಿಂಗು ಮುಂಚೆ ಏನಿಲ್ಲ.
ಹ್ಞೂ
ಅಂದೇವೆ ನಿಮಗೆ ಗೌರ್ಮೆಂಟು ಇನ್ನೂ ಟೈಮ್ ಇದೆ, ಅಂಬಾರಿ ಇದೆ.
ಹ್ಞೂ ಹಾಂ,
ಗೌರ್ಮೆಂಟ್ ಮೈಸೂರು ಸಿಲ್ಕು, ಮೈಸೂರು ಸ್ಯಾಂಡಲ್ ಅದೆಲ್ಲ ನೋಡ್ಕೊಳಕ್ಕಾಗಲ್ಲ.
ಎಷ್ಟು ಗಂಟೆಗೆ ಅದು? ಏಳು ಗಂಟೆಗಲ್ವಾ?
ಏಳು ಗಂಟೆ ಇಲ್ಲ ಇಲ್ಲ ಇವಾಗ ಚಾಲು ಇದೆ.
ಹಾಂ,
ನೋಡಿಕೊಂಡು ಆರಾಮಾಗಿ ಲೈಟಿಂಗ್ ನೋಡ್ಬೋದು.
ಆನೆ ಎಷ್ಟೊತ್ತು ಬರುತ್ತೆ?
ಆನೆ ವಾಪಸ್ ಹಿಂಗೆ
ಆನೆ ನಿಮ್ಗೆ ಏಳುವರೆ ಬರುತ್ತೆ.
ಎಲ್ಲಿ?
ನೀವು ಅರಮನೆ ನೋಡಿಕೊಂಡು ಈಚೆ ಬರ್ತೀರಲ್ಲ, ಅವಾಗ ನಿಮ್ಗೆ ಆನೆ ಪಿಕಪ್ ಆಗಿದೆ.
ಹಾಂ ಹಾಂ, ಆನೆ ಎಲ್ಲಿಂಟ ಹೋಗುತ್ತೆ ಆನೆಗಳು ಹೋಗಿರೋದು?
ಅದು ಬನ್ನಿ ಮೇಡಮ್.
ಇಲ್ಲ ಇಲ್ಲೇ ಲಾಸ್ಟ್ ಕೇರ್ ಹಾಸ್ಪಿಟಲ್ ಬರುತ್ತಾ ಅಂತ ಹೇಳಿದ್ರು.
ಇಲ್ಲ ಇಲ್ಲ ಇಲ್ಲ, ಬನ್ನಿ ಮೇಡಮ್.
ಬಡಿ ಮಂಟಪಕ್ಕೆ ಹೋಗಿದ್ಯಾ? ಗೈಸ್, ಆನೆ
ಗೈಸ್, ಆನೆನೇ ಹೊಂಟೋಗ್ಬಿಟ್ಟೈತಂತೆ. ಬಟ್ ಹಾ, ಏಳುವರೆಗೆ ಬರುತ್ತಂತೆ ಗೈಸ್.
ಹೊಂಟೋಗ್ಬಿಟ್ಟಿಲ್ಲ, ಬರ್ತದೆ ಕಣ. ಗಡ್ ಬನ್ನಿ ಮಂಟಪ ಹತ್ರ ಹಿಂಟ್ ಹೋಗೈತೆ ಅಂತ ಹೇಳ್ತಾರೆ.
ಸರ್, ಇಲ್ಲಿಂದ ಹೋಗುತ್ತೆ ಆನೆ. ಅಲ್ಲೆಲ್ಲ ಬ್ಲಾಕ್ ಮಾಡ್ತಾರೆ ಗಾಡಿ. ಸೊ ಇದೆಲ್ಲ ಫುಲ್ ಬ್ಲಾಕ್ ಮಾಡಿ ಅಲ್ಲಿಂದ ಆನೆ ಕರ್ಕೊಂಡು ಹೋಗ್ತಾರೆ. ಇವಾಗ ರಿಟರ್ನ್ ಏಳುವರೆಗೆ ಬರುತ್ತಂತೆ ಗೈಸ್ ಆನೆ. ಸೊ ಅಲ್ಲಿವರೆಗೆ ವೇಟ್ ಮಾಡ್ಬೇಕು ನಾವು ಈಗ.
ಏ ಬರ್ತಾ ಇರ್ಬೇಕು ಕಣ, ಮೋಸ್ಟ್ಲಿ ಕುದುರೆಗಳೆಲ್ಲ ಬರ್ತಾವಲ್ಲ.
ಆ ಕೆ ಆರ್ ಎಸ್ ರೋಡ್ ಹೋಗಿರುತ್ತಂತೆ, ಆಗ್ತಾ ಇದಾರೆ. ಸೊ ಫುಲ್ ಲೈಟ್ ಹಾಕದ್ಮೇಲೆ ತೋರಿಸ್ತೀನಿ ಗೈಸ್ ಹೆಂಗ್ ಹಾಕ್ತಾರೆ.
ಈ
ಇದು ಇದು ಅರೇಂಜ್ ಮಾಡಿರೋದವರು ಲೈಟಿಂಗ್ಸು. ಅಂದರೆ ಅದು ಒಂಥರ ಬರುತ್ತೆ, ಅದನ್ನ ತೋರಿಸ್ತೀನಿ ಪಿಕ್ಚರು. ಅದೆಲ್ಲ ರೆಡಿ ಲೈಟ್ ಹಾಕೊಂಡ್ಮೇಲೆ ತೋರಿಸ್ತೀನಿ ಗೈಸ್. ಇಷ್ಟಿದೆ,
ನಡೀತಾ ಇದೆಯೇ?
ಏನಂತೀರ? ಸೊ ಇಲ್ಲಿಂದ ಬರೋದು ಆನೆ, ಇಲ್ಲಿಂದ ಬರುತ್ತೆ ಎಂಟ್ರೆನ್ಸ್, ಅಲ್ಲಿಂದ ಹಿಂಗೆ ಹೋಗುತ್ತೆ, ಹೋಗಿ ಅಲ್ಲಿಂದ ಹೋಗುತ್ತೆ ಹಿಂಗೆ. ಹೆಂಗ್ ನಾಚ್ಕೋತೀವಿ ಯಾವಾಗಲೂ ನಾನು ನಾಚ್ಕೋತೀನಿ, ಇವತ್ತು ಇವ್ರು ನಾಚ್ಕೋತಾ ಇದ್ದಾರೆ. ನಾನು ಹೇಳ್ದೆ ಗೈಸ್, ಐದೂವರೆ ನಾನು ಆಲ್ರೆಡಿ ಬಂದು ನೋಡ್ಕೊಂಡು ಹೋಗಿದ್ದೆ ಫ್ರೆಂಡ್ಸ್ ಜೊತೆ. ನಾನು ಹೇಳಿದ್ದೀನಿ ಐದೂವರೆ ಬರುತ್ತೆ ಸಿಟಿ ರೋಡಿಂದ, ಸೊ ಅಲ್ಲಿಗೆ ಬೇಗ ಹೋಗೋಣ ಅಂತ ಹೇಳಿದ್ದೀನಿ. ಆದ್ರೂ ಇಲ್ಲಾಂದರೆ ನಾಳೆ ಹೋಗೋಣ ಅಂತ ಅಂದೆ. ಸೊ ಇವತ್ತೇ ಹೋಗೋಣ ಅಂತ ಅಂದರು. ಅದಕ್ಕೆ ಬಂದ್ವಿ. ಏನಿಲ್ಲ, ಡಿಸಪಾಯಿಂಟ್ಮೆಂಟ್ ಏನಿಲ್ಲ, ಏಳುವರೆಗೆ ಬರುತ್ತೆ ನೋಡ್ಕೊಳ್ಳಿ.
ಆಲ್ರೆಡಿ ಲೈಟ್ ಆನ್ ಮಾಡಿದ್ದಾರೆ. ಚೆನ್ನಾಗಿ
ಈಗ ಮಾಡಿದ್ರು ಸರ್, ಜಸ್ಟ್ ಇವಾಗ ಮಾಡಿದ್ರು. ಚೆನ್ನಾಗಿದೆ ನೋಡಿ. ಬುದ್ಧ ಬುದ್ಧ ಶಿಷ್ಯಂದಿರು
ಬುದ್ಧ ಮುನಿಗಳಿದ್ದಾರೆ ನೋಡು, ಅವ್ರ ಗುರುಗಳು. ಆ ಕಡೆ ಋಷಿ ಮುನಿ ಅಲ್ವಾ?
ಇದರ ಫಸ್ಟ್ ಟೈಮ್ ಮಾಡಿರೋದು ಗೈಸ್. ಅಂದ್ರೆ ವರ್ಷ ವರ್ಷನೂ ಯೂನಿಕ್ ಆಗಿ ಮಾಡ್ತಾರೆ, ಚೆನ್ನಾಗಿರುತ್ತೆ ಒಂಥರ ನೋಡಕ್ಕೆ.
ಹೋದ ವರ್ಷ ಬೇರೆ ಡಿಸೈನ್ ಇತ್ತು ಇಲ್ಲಿ. ಹಾ
ಲೈಟಿಂಗ್ಸ್ ನೋಡಕ್ಕೆ ಒಂಥರ. ಅಂದ್ರೆ ಈ ಅಕ್ಟೋಬರ್ ಮತ್ತೆ ಸೆಪ್ಟೆಂಬರ್ ಟೈಮಲ್ಲಿ ಮೈಸೂರು ನೋಡಕ್ಕೆ ಒಂಥರ ಖುಷಿ ಗೈಸ್. ಅಂದ್ರೆ ಗೈಸ್ ಇವತ್ತು ಒಳಗಡೆ ಫ್ಲವರ್ ಶೋ ಇತ್ತಂತೆ ಏಳುವರೆಗೆ, ಏಳುವರೆಗಲ್ಲ ಯಾವಾಗ
ಏ ಏಳು ಏಳುವರೆ ಬಿಡ್ತಾರೆ ಅಂತ ಹೇಳೋದು ಬೇಡ, ಟಿಕೆಟ್ ಅದು ಕ್ಯಾನ್ಸಲ್ ಆಗಿದೆ ಅಂತ ಇವಾಗ.
ಏಳು ಟಿಕೆಟ್ ಅದು ಕ್ಯಾನ್ಸಲ್ ಆಗ್ಬಿಟ್ಟೈತೆ. ಸೊ
ಏಯ್
ಇದು ಇವಾಗ ಟೈಮ್ ವೇಸ್ಟ್ ಆಗ್ತಾ ಇದೆ. ನೋಟ್ಸ್ ಬರಿಬೇಕು ನಾನು guys. G S T notes correction ನಾಳೆ ಅದು ಬರಿಬೇಕು. ಇಲ್ಲಿ ನಿಂತ್ಕೊಂಡು ಸುಮ್ಮನೆ ಆ ಕಡೆ ಈ ಕಡೆ ನೋಡ್ಕೊಂಡು ನಿಂತಿದ್ದೀವಿ. ಏಳುವರೆಗೆ ಬರೋದಂತೆ ಆನೆ ಒಳಗಡೆ, ಒಂದು ಗಂಟೆ ಕಾಯೋಣ. ಏನ್ ಹೇಳಿ ಆನೆ ಬರೋಕೆ ಕಾಯ್ತಾ ಇದೀವಿ ಗೈಸ್, ಇನ್ನೂ ಬಂದಿಲ್ಲ.
ಇಲ್ಲೇ
ಏಳುವರೆಗೆ ಬರುತ್ತೆ ಅಂತ ಹೇಳಿದಾರೆ. ಲೈಟು ಕೂಡ ಆನ್ ಆಗಿಲ್ಲ, ಏಳು ಗಂಟೆಗೆ ಆನ್ ಆಗ್ಬೇಕಿತ್ತು.
ಇವರೆಲ್ಲ ಜನಗಳು ಕಾಯ್ತಾ ಇರೋದು ಆನೆಗೋಸ್ಕರ.
ಯಾವುದೋ ಬ್ಯಾಡ್ ಲಕ್ ಡೇ ಇವತ್ತು ನಿಜ.
ಎಲ್ಲ ಅದೆಲ್ಲ ಕಾಯ್ತಿರೋದೆಲ್ಲ ಆನೆಗೆ ಗೈಸ್.
ಇದು ಒಂದೇ ಆನ್ ಆಗಿರೋದು ನೋಡಿ.
ಇದು ಆನ್ ಮಾಡ್ತಿರ್ಲಿಲ್ಲ ಅನ್ಸುತ್ತೆ, ಚೆಕ್ ಮಾಡಕ್ ಆನ್ ಮಾಡೋರ್ ಕಣೆ.
ಆ ಏನಿವತ್ತು?
ಏನೋ ಗೊತ್ತಿಲ್ಲ, ಇವತ್ತೆಲ್ಲ ಲೇಟು. ಏನಕ್ಕೆ ಹಿಂಗ್ ಓಡ್ ಬಂದೆ? ಏನಕ್ಕೆ ಓಡ್ ಬಂದಿದೆ ಹೇಳು ಫಸ್ಟ್.